ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ಅಲ್ಲಿ ಈ ರಾಯರ ಭಕ್ತನು ಅನ್ನುತ್ತಾ Rayarabhaktha ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ನನ್ನಯ ಸಂಕಲ್ಪ ನಿಮ್ಮೆಲ್ಲರ ಸಂಕಲ್ಪವಾಗಿ ನಡೆಯುತ್ತಿರುವಂತಹ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪವನ್ನು ತೋರಿಸುತ್ತಾ ಹಾಗೂ ರಾಯರ ಭಕ್ತರಲ್ಲಿ ಆದಂತಹ ಅನುಭವ, ರಾಯರು ಮಾಡಿದಂತಹ ಪವಾಡಗಳನ್ನು ಕೂಡ ಇಲ್ಲಿ ಹಂಚಿಕೊಳ್ಳಲಾಗುತ್ತಿದೆ. ವಿಶೇಷವಾಗಿ ಚಿಂತನಾಮಂಥನವೆಂಬ ಕಾರ್ಯಕ್ರಮವು ಕೂಡ ಜನಪ್ರಿಯವಾಗಿ ಜನಪ್ರಿಯತೆಯನ್ನು ಪಡೆದುಕೊಂಡು ಈ ಒಂದು Rayarabhaktha ಚಾನಲನ್ನು ಸಂಪೂರ್ಣವಾಗಿ ರಾಯರ ಬಗೆಗಿನ ಚಿಂತನೆಯನ್ನು ಮಾಡಲು ಉಪಯೋಗವಾಗ್ತಿದೆ. ಅಂತೆಯೇ ಈ ಒಂದು ರಾಯರ MatadaDarshana ಜೊತೆಗೆ ರಾಯರ ಒಂದು ಸಂಬಂಧಪಟ್ಟಂತಹ ಅನುಭವವನ್ನು, ಪವಾಡವನ್ನು ಹಂಚಿಕೊಳ್ಳಕ್ಕೆ ರಾಯರ ಭಕ್ತರೆಲ್ಲರೂ ತುದಿಗಾಲಲ್ಲಿ ನಿಂತಿದ್ದಾರೆ. ಅಂತೆಯೇ ಭಕ್ತರೊಬ್ಬರು ತಮ್ಮ ಜೀವನದಲ್ಲಾದಂತಹ ರಾಯರ ಬಗೆಗಿನ ಅನುಭವವನ್ನು, ಪವಾಡಗಳನ್ನು ಆನಂದ ಬಾಷ್ಪ ಸಹಿತ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಬನ್ನಿ, ಅವರೊಂದಿಗೆ ನಾವು ಮಾತನಾಡಿ ರಾಯರ ಬಗೆಗಿನ ಅನುಭವವನ್ನು ನಾವು ಕೂಡ ಕೇಳಿ ಧನ್ಯರಾಗೋಣ.
ಹಲೋ, ನಮಸ್ತೆ ಗುರೂಜಿ.
ಹಾಂ, ನಮಸ್ಕಾರಮ್ಮ, ಕೇಳಿಸ್ತಿದ್ಯಾ?
ಹಾಂ, ಕೇಳಿಸ್ತಿದೆ ಗುರೂಜಿ.
ಓಕೆ.
ಹಾಂ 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 ನಾವು ತುಮಕೂರಿಂದ ಮಾತಾಡ್ತಿರೋದು.
ಹಾಂ, ಸೊ ನೀವು ಎಲ್ಲಿಂದಮ್ಮ ನೀವು? ಹಾಂ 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 ಹಾಂ
ಹಾಂ, ನನ್ನ ಹೆಸರು ಜ್ಯೋತಿ ಅಂತ.
ಓಕೆ.
ಹಾಂ ಹಾಂ ಹೇಳ್ಬೋದಾ ಸರ್?
ಸೊ ನಿಮ್ಮ ಜೀವನದಲ್ಲಿ ರಾಯರು ಯಾವಾಗಿಂದ ಪ್ರವೇಶ, ನಿಮ್ಮ ನಿಮಗೆ ಹೇಗನ್ನಿಸ್ತು ರಾಯರನ್ನ ನೋಡಬೇಕು, ರಾಯನ ಪೂಜೆ ಮಾಡಬೇಕು ಅಂತೇಳಿ ಯಾವಾಗಿಂದ ಅನಿಸ್ತು?
ಹಾಂ ಹಾಂ ನನಗೆ ಒಂದು ವರ್ಷದಿಂದ ತುಂಬಾ ಅನ್ನಿಸ್ತಿತ್ತು ಗುರುಗಳೇ.
ಹಾಂ ಹಾಂ
ನನಗೆ ಏನು ಅಷ್ಟು ನಂಬಿಕೆ, ಮುಂಚೆ ನಂಬಿಕೆ ಇರಲಿಲ್ಲ. ನಮ್ಮ ಮನೆಯಿಂದ ಒಂದು ಐವತ್ತು ಹೆಜ್ಜೆ ಇಟ್ಟರೆ ಮಠ ಇದೆ. ಆದರೆ ಯಾವತ್ತೂ ನಾನು ಒಂದು ದಿವಸನೂ ಹೋಗೂ ಇರಲಿಲ್ಲ, ಏನೂ ಇಲ್ಲ.
ಹಾಂ
ಚಿಕ್ಕದ್ರಲ್ಲಿ ಯಾವಾಗೋ ಹೋಗಿದ್ದೆ ಅಷ್ಟೇ.
ಹಾಂ ಹಾಂ
ಅದಾದಮೇಲೆ ಯಾವತ್ತೂ ನಾನು ಮಠಕ್ಕೆ ಹೋಗಿರಲಿಲ್ಲ. ಆಮೇಲೆ ಅದು ಹೆಂಗೆ ಬಂತು ಹೇಗೆ ಅಂತ ನನಗೆ ಇದುವರೆಗೂ ನನಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆದರೆ ತುಂಬ ನಂಬಕ್ಕೆ ಶುರು ಮಾಡಿದೆ ಹತ್ತು ತಿಂಗಳಿಂದ.
ಹಾಂ
ಈಗ ಬೇರೆ ಕಡೆ ಮನೆ ಮಾಡಿದ್ದೀನಿ. ಆದರೂ ತಿಂಗಳಿಗೆ ಎರಡು ಸಲ ಮಠಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಒಂದು ಹತ್ತು ಕಿಲೋಮೀಟ್ರ್ ದೂರ ಇದ್ದೀವಿ ಈಗ.
ಹಾಂ
ಅಲ್ಲಿದ್ದಾಗ ಹತ್ರ ಇದ್ದಾಗ ಹೋಗೋಕ್ಕಾಗ ಹೋಗಿ ಹೋಗಲಿಲ್ಲ. ಈಗ ದೂರ ಬಂದಮೇಲೆ ಅವ್ರ ಮೇಲೆ ಭಕ್ತಿ ಜಾಸ್ತಿ ಆಗೋಯ್ತು ಬರ್ತಾ ಬರ್ತಾ.
ಹ್ಞೂ
ಈಗ ಒಂದು ಹದಿನೈದು ಒಂದು ಹದಿನೈದು ದಿವ್ಸ ಮುಂಚೆ ಮಂತ್ರಾಲಯಕ್ಕೂ ಹೋಗಿ ಬಂದ್ವಿ ದರ್ಶನ ಮಾಡಿಕೊಂಡು. ಮೊದಲನೇ ಸಲ ನಾನು ದರ್ಶನ ಮಾಡಿರೋದು ರಾಯರದ್ದು.
ಹಾಂ ಹಾಂ
ಯಾಕೆಂದರೆ ನಾನು ಏಳು ವಾರ ಎಲ್ಲ ಎಲ್ಲ ನಿಮ್ಮದು ಚಾನಲ್ ನೋಡ್ತಾ ಇದ್ದೆ ಒಂದು ಐದಾರು ತಿಂಗಳಿಂದ.
ಹ್ಞೂ ಹಾಂ
ಆಮೇಲೆ ಏಳು ವಾರ ವ್ರತನೂ ಮಾಡಿದೆ ರಾಘವೇಂದ್ರ ಸ್ವಾಮಿದು. ಅಲ್ಲಿಂದ ಶುರು ಆಯಿತು ಗುರುಗಳೇ ನನಗೆ ಅವ್ರ ಮೇಲೆ ತುಂಬ ನಂಬಿಕೆ.
ಹಾಂ
ಒಟ್ನಲ್ಲಿ ಅನುಮಾನನೇ ಮೊದಲು, ಅಯ್ಯೋ ಇವ್ರು ನಮ್ಮ ಕೈ ಹಿಡಿತಾರಾ, ಇಷ್ಟು ದೇವರೆಲ್ಲ ಮಾಡಿದ್ವಿ, ಯಾವ ದೇವರು ಕೈ ಹಿಡಿದಿದ್ದವ್ರು ಇವ್ರು ಹಿಡಿತಾರಾ ನಮಗೆ, ಆ ಥರ ತುಂಬ ಅನುಮಾನಗಳು.
ಹ್ಞೂ ಹ್ಞೂ ಹ್ಞೂ
ಆದರೆ ಇವತ್ತು ಅನುಮಾನ ಅನುಮಾನ ಅನ್ನೋದೇ ಇಲ್ಲ ಈಗ ಅವ್ರ ಮೇಲೆ, ಬರೀ ನಂಬಿಕೆ ಅಷ್ಟೇ.
ಹೌದು ಹೌದು
ರಾಯರು ಅಂದರೆ ನಂಬಿಕೆ ಒಂದ್ಬಿಟ್ಟು ಇನ್ನೇನು ಇಲ್ಲ ಅವ್ರ ಮೇಲೆ ಈಗ.
ಹೌದು.
ನಾನು ಗುರುಗಳೇ, ನಾನು ತುಂಬ ಅನ್ಕೊತಿದ್ದೆ ಮಂತ್ರಾಲಯಕ್ಕೆ ಹೋಗಬೇಕು ಹೋಗಬೇಕು, ಆದರೆ ಅದು ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಈ ಒಂದು ವರ್ಷದಿಂದ ನಂಗೆ ತುಂಬಾ ಇಷ್ಟ ಆಯಿತು ಹೋಗೋದಕ್ಕೆ. ಯಾಕೆಂದರೆ ಮೊದಲನೇ ಸಲ ನಾನು ಮಂತ್ರಾಲಯನೇ ನೋಡಿರಲಿಲ್ಲ. ಹೋಗಬೇಕು ಅಂದ್ಕೊಂಡೆ, ಆದರೆ ಏನಾದರೂ ಒಂದು ಅಡ್ಡಿ ಬರೋದು, ಹೋಗ ಹೋಗೋಕ್ಕಂತೂ ಆಗಲೇ ಇಲ್ಲ. ಕೊನೆಗೆ ಅವತ್ತು ದೇವ್ರ ಮುಂದೆ ಕಣ್ಣಲ್ಲಿ ನೀರು ಹಾಕೊಂಡು ಕೂತ್ಕೊಂಡ್ಬಿಟ್ಟೆ. ಏನು ನೀನು ಎಲ್ಲರನ್ನೂ ಕರೆಸ್ಕೊಳ್ತೀಯ, ನನ್ನ ಕರೆಸ್ಕೊತಿಲ್ವಲ್ಲ, ಹಾಂ ಏಳು ವಾರ ವ್ರತ ಮಾಡಿದೆ, ನಿಮಗೆ ಪೂಜೆ ಮಾಡಿದೆ, ಅರೆ ಯಾಕೆ ನೀವು ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಅವ್ರ ಹತ್ರ ತುಂಬಾ ಬೇಡ್ಕೊಂಡೆ. ಆಮೇಲೆ ನಮ್ಮ ರಿಲೇಷನ್ ನಮ್ಮ ಅತ್ತೆದಿರು ಎಲ್ಲ ಇದ್ದಾರೆ, ಅವ್ರದ್ದು ಹೆಂಗೋ ಟ್ರೈನ್ ಟಿಕೆಟು ಬುಕ್ ಆಯಿತು ಗುರು ಗುರುಗಳೇ. ಅದು ಮ ಹೆಂಗಾಯಿತು ಅಂತಂದರೆ, ನಾನು ಸ್ವಲ್ಪ ಇದನ್ನು ಹೇಳ್ಬೋದೋ ಏನೋ ನನ್ಗೆ ಗೊತ್ತಿಲ್ಲ ಗುರುಗಳೇ.
ಹಾಂ.
ನಂದು ಎರಡು ವರ್ಷದಿಂದ ನಂದು ಪೀರಿಯಡ್ ಪೀರಿಯಡ್ ಅದು ಸರಿ ಇಲ್ಲ, ಟೈಮ್ ಅದು ಒಂದೂವರೆ ತಿಂಗಳಿಗೆ ನಾನು ಹಾಕ್ತಿ ಆಗೋದು.
ಹ್ಮ್ ಹ್ಮ್ ಹ್ಮ್
ಅದೇನಾಗೋಯ್ತು, ಅವತ್ತು ನಾವು ಬಸ್ಸಲ್ಲಿ ಹೋಗ್ಬೇಕಾದ್ರೆ ನಮ್ಮ ಅತ್ತೆ ಕಾಲ್ ಮಾಡಿದ್ರು, ಹಿಂಗೆ ಟಿಕೆಟ್ ಬುಕ್ ಆಗಿದೆ ಹಾಂ ಡೇಟಿಗೆ ಅಂತ.
ಹ್ಮ್
ನನಗೆ ಅಲ್ಲಿ ಅಷ್ಟು ಸರಿಯಾಗಿ ಕೇಳಿಸ್ತಾ ಹ್ಞೂ ಆಯಿತು ಅಂತ ಹೇಳ್ಬಿಟ್ಟೆ ನಾನು. ಅದು ನೋಡಿದ್ರೆ ನಂದು ಒಂದೂವರೆ ತಿಂಗಳು ಆ ಡೇಟ್ಗೆ ಟಿಕೆಟ್ ಬುಕ್ ಬುಕ್ಕಿಂಗ್ ಇರೋದು.
ಹ್ಮ್
ಆಮೇಲೆ ನಾನು ಯಾವ ಧೈರ್ಯದ ಮೇಲೆ ಹೇಳಿದೆ ಏನು ಅಂತ ನನ್ಗೆ ಅದು ಗೊತ್ತಾಗಲಿಲ್ಲ. ಆಮೇಲೆ ಅದು ಹತ್ತಿರ ಬರ್ತಿದ್ದಂಗೆ ಇನ್ನೊಂದು ಹದಿನೈದು ದಿವಸ ಇದೆ, ಹತ್ರ ಬರ್ತಿದ್ದಂಗೆ ನನಗೆ ಮನಸ್ಸಲ್ಲೇ ಒಂಥರ ಬೇಜಾರು, ಅಯ್ಯೋ ಆ ಥರ ಡೇಟ್ ಇದೆ, ಏನು ಮಾಡೋದು, ಬರೀ ಆತಂಕ ಸ್ಟಾರ್ಟ್ ಶುರು ಆಗೋಯ್ತಲ್ಲ ಅಂತ.
ಹ್ಮ್ ಹ್ಮ್
ಕೊನೆಗೆ ಅವ್ರ ಮುಂದೆನೇ ಕಣ್ಣಲ್ಲಿ ನೀರು ಹಾಕೊಂಡು ಬೇಡ್ಕೊಂಡೆ, ಬರೀ ನನ್ನ ಈ ವಿಷಯದಲ್ಲಿ ಬರೀ ನಿಮ್ಮನ್ನ ನೋಡೋಕ್ಕೆಲ್ಲ ಬರೀ ಈ ಥರನೇ ಆತಂಕ, ಬರೀ ಏನು ಇಲ್ದಂಗೆ ಮಾಡ್ತಾ ಇದ್ದೀರಾ, ನಿಮ್ಗೆ ನೋಡಬೇಕು ಅಂತ ಅಂದರೆ ಏನಾದರೂ ಒಂದು ಅಡ್ಡಿಗಳು ಬರ್ತಾ ಇದೆ ಅಂತ ಅವತ್ತು ಏಕಾದಶಿ ದಿವಸ ನಾನು ದೇವ್ರ ಮುಂದೆ ಕೂತ್ಕೊಂಡು ಅವ್ರ ತುಪ್ಪ ದೀಪ ಹಚ್ಚಿ ನಾನು ಕೇಳ್ಕೊಂಡೆ ಅವ್ರ ಹತ್ರ.
ಹ್ಮ್
ಅದು ಏನು ಅಂದರೆ ಎರಡು ವರ್ಷದಿಂದ ನಾನು ಒಂದು ತಿಂಗಳಲ್ಲೂ ಕರೆಕ್ಟಾಗಿ ಹಾಕದೇ ಇರೋಳು, ಏಕಾದಶಿ ಆಗಿದ್ದ ಮಾರನೇ ದಿವಸನೇ ನಂದು ಅದು ಡೇಟ್ ಬಂತು.
ಹ್ಮ್
ಅದು ಕರೆಕ್ಟಾಗಿ ಎಂಟು ದಿವಸಕ್ಕೆ ನನ್ನ ಟ್ರೈನ್ ಬುಕ್ಕಿಂಗ್ ಡೇಟ್ ಆಗಿದ್ದಿದ್ದು. ಅಲ್ಲಿಗೆ ಹೋಗೋ ಅಷ್ಟ್ರಲ್ಲಿ ನಾನು ರಾಯರ ಮಂತ್ರಾಲಯಕ್ಕೆ ಹೋಗೋ ಅಷ್ಟರಲ್ಲಿ ಒಂಬತ್ತು ದಿವಸ ಆಗಿತ್ತು. ಯಾವ ಆತಂಕ ಇಲ್ಲದೆ ನೆಮ್ಮದಿ ಆಗೋಕ್ಕೆ ಹೋಗೋದಕ್ಕೆ ಒಂದು ದಾರಿ ಮಾಡಿಕೊಟ್ರು ರಾಯರು.
ಹೌದು.
ಅದು ಒಂದಾಯಿತು. ಮತ್ತು ಟ್ರೈನ್ ಟಿಕೆಟ್ ನೋಡಿದ್ರೆ ಬರೀ ವೈಟಿಂಗ್ ಲಿಸ್ಟಲ್ಲೇ ಬರ್ತಾ ಇದೆ.
ಹ್ಮ್ ಹ್ಮ್
ಈಗ ಅದೊಂದು ಶುರು ಆಯಿತು. ಇನ್ನು ಎರಡು ದಿವಸ ಇದೆ, ಬುಧವಾರ ಹೊರಡಬೇಕು, ನೈಟ್ ಟ್ರೈನ್ ಹನ್ನೊಂದು ಗಂಟೆಗಿದೆ, ಸೋಮವಾರ ಆದರೂ ವೈಟಿಂಗ್ ಲಿಸ್ಟಲ್ಲೇ ಇದೆ.
ಹ್ಮ್ ಹ್ಮ್
ಕೊನೆಗೆ ಅವಾಗಲೂ ಬೇಡ್ಕೊಂಡೆ, ಏನು ರಾಯರೇ ಒಂದಾದ್ಮೇಲೆ ಒಂದೇನೋ ನನ್ಗೆ ಅಡ್ಡಿನೇ ಮಾಡ್ತಿದ್ದೀರಾ, ಇಷ್ಟೊಂದು ಪರೀಕ್ಷೆ ಮಾಡಬೇಡಿ ನನ್ನ ಅಂತ ತುಂಬಾ ಅವಾಗಲೂ ಅಳು ಬಂದು ಕೇಳಿಕೊಂಡೆ.
ಹ್ಮ್ ಹ್ಮ್
ನಾಳೆ ನಾನು ನಮ್ಮ ಅತ್ತೆ ಕಾಲ್ ಮಾಡೋ ಅಷ್ಟರಲ್ಲಿ ಟಿಕೆಟ್ ಎಲ್ಲ ಆಗಿದೆ ಎಲ್ಲಾರ್ದು, ಎಂಟು ಜನ ಹೊರಟಿದ್ವಿ ಗುರುಗಳೇ, ಎಲ್ಲಾರ್ದು ಟಿಕೆಟ್ ಆಗಿರಬೇಕು ಅಂತ ನಾನು ಬೇಡ್ಕೊಂಡೆ ರಾಯರ ಹತ್ರ.
ಹಾಂ.
ಮಾರನೇ ದಿವಸ ಅವ್ರಿಗೆ ಅದನ್ನು ಕಾಲ್ ಮಾಡಿದೆ.
ಹ್ಮ್
ಆಮೇಲೆ ಅವರು ನಮ್ಮ ಅತ್ತೆ ಅಂದರು, ಹಾಂ ಆಗಿದೆ ಎಲ್ಲ ಟಿಕೆಟು ಆಯಿತು ಅಂತ ಅಂದರು. ಅದು ಒಂದು ಖುಷಿ ಆಯಿತು, ಇದಕ್ಕೂ ದಾರಿ ಮಾಡಿಕೊಟ್ರು ಬಿಡು ಅಂತ.
ಹ್ಮ್ ಹ್ಮ್
ಗುರುಗಳೇ ಅವತ್ತು ನೈಟು ಟ್ರೈನ್ ಟಿಕೆ ನೈಟ್ ಇದ್ದೆ ಹನ್ನೊಂದು ಕಾಲಿಗೆ ಟ್ರೈನ್ ಬ್ಯಾಂಗ್ಳೂರಿನಿಂದ.
ನಾನು ಮಧ್ಯಾಹ್ನ ಎರಡು ಗಂಟೆಯಲ್ಲಿ ನಮ್ಮ ಅತ್ತೆ ಮಗಳ ಹತ್ರ ಕಾಲ್ ಮಾತಾಡ್ಕೊಂಡು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಿದ್ದೆ. ಮಾಡ್ತಿದ್ದವಳು ನಾನು ಯಾವತ್ತೂ ಒಬ್ಬಳೇ ಇದ್ರೆ ಡೋರ್ ಓಪನ್ ತೆಗಿಯೋಳೆ ಅಲ್ಲ, ನಾನು ಕ್ಲೋಸ್ ಮಾಡೇ ಇರ್ತೀನಿ. ಅವತ್ತು ಏನಕ್ಕೆ ನಾನು ಒಬ್ಬಳೇ ತೆಗ್ದೆ ಅನ್ನೋದು ನನಗೆ ಗೊತ್ತಿಲ್ಲ. ಒಬ್ಬಳೇ ಇದ್ದಾಗ ನಾನು ಯಾವತ್ತೂ ತೆಗಿಯೋದಿಲ್ಲ ಡೋರ್ನ. ಅವತ್ತು ತಕ್ಕೊಂಡೆ ನನ್ನ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಒಬ್ಬರು ಕೇಸರಿ ಕಲರ್ದು ಪಂಚೆ, ಕೇಸರಿ ಕಲರ್ ಶರ್ಟು, ಫುಲ್ ವಯಸ್ಸಾಗಿರೋ ತಾತ ಬಂದು ನಿಂತ್ಕೊಂಡ್ರು.
ಹ್ಮ್
ನನಗೆ ಬ ಸಡನ್ನಾಗಿ ಬಂದ್ಬಿಟ್ರಲ್ಲ, ಒಂಥರ ಗಾಬರಿ ಭಯ, ಅಯ್ಯೋ ಯಾರೋ ಬಂದ್ಬಿಟ್ರು ಅನ್ನೋಷ್ಟು ಭಯ ಆಗೋಯ್ತು ನನಗೆ.
ಹ್ಮ್
ಆಮೇಲೆ ನಮ್ಮ ಅತ್ತೆ ಮಗಳ ಹತ್ರನೇ ಒಂದು ನಿಮಿಷ ಹಂಗೆ ಲೈನಲ್ಲೇ ಇರು ಅಂತ ಅಂದ್ಬಿಟ್ಟು ನಾನು ಒಳಗಡೆಯಿಂದ ಈಚೆಗೆ ಬರೋಷ್ಟರಲ್ಲಿ ಅವರೇ ನನ್ನ ನೋಡಿ, ಗಾಬರಿ ಪಟ್ಕೋಬೇಡಮ್ಮ, ಭಯ ಬೀಳ್ಬೇಡ, ನಾನು ದೇವಸ್ಥಾನದವನು, ಏಕಾದಶಿ ಪೂಜೆಗೆ ಇದಕ್ಕೆ ಬಂದಿದ್ದೀನಿ ಅಂತ ಅಂದರು.
ಹ್ಮ್
ಆಮೇಲೆ ನನ್ಗೆ ಅವಾಗಲೂ ಏನು ಅವ್ರದ್ದು ಅದೇನೋ ನನಗೇನು ತಲೆ ಒಳಗೆ ಏನು ಬರಲಿಲ್ಲ ಆ ಟೈಮಲ್ಲಿ. ನಂಗೆ ಬರೀ ಭಯ ಅಷ್ಟೇ, ಅಯ್ಯೋ ಯಾರೋ ಹಿಂಗೆ ಸಡನ್ನಾಗಿ ಬಂದ್ಬಿಟ್ಟಿದ್ದಾರೆ ಅನ್ನೋದು ಭಯ ಅಷ್ಟೇ ನನಗೆ. ಆಮೇಲೆ ಸರಿ ಅವ್ರಿಗೆ ನನ್ನ ಕೈಯಲ್ಲ ಏನಾಯ್ತು ಅದನ್ನು ಕೊಟ್ಟೆ. ಆಮೇಲೆ ಅವ್ರು ಅದನ್ನು ಈಸ್ಕೊಂಡು, ನಾ ಇಲ್ಲಿ ದೇವಸ್ಥಾನದ ಪೂಜಾರಂಭ ದೇವಸ್ಥಾನದವರು ಏಕಾದಶಿ ಪೂಜೆ ಇದೆಯಲ್ಲ, ಆ ಪೂಜೆಗೆ ಈಸ್ಕೊಳಕ್ಕೆ ಬಂದಿದ್ದೀವಿ ಅಂತ ಅಂದ್ಬಿಟ್ಟು ಅವ್ರು ಈಸ್ಕೊಂಡು ಹೋದರು. ಅಲ್ಲಿವರೆಗೂ ನನಗೇನು ಗೊತ್ತಾಗಿಲ್ಲ. ಆಮೇಲೆ ನನ್ನ ಸ್ನೇಹಿತೆ ಒಬ್ಬಳು ಇದ್ದಾಳೆ, ಅವಳು ರಾಯರ ಭಕ್ತೆ, ತುಂಬಾನೇ ಭಕ್ತೆ ಅವಳುನು. ಅವಳಿಗೆ ನಾನು ಕಾಲ್ ಮಾಡಿ ಹೇಳಿದಾಗ, ಹಾಂ ಶುಭ ಸೂಚನೆ ಸಿಕ್ಕಿದೆ ಬಿಡು ನಿನಗೆ ಹೋಗ್ಬೇಕಾದ್ರೆ, ಅದು ಅವತ್ತಿನ ದಿವಸನೇ ರಾಯರು ಮಕ್ಳ ರೂಪದಲ್ಲಿ ವಯಸ್ಸಾದ್ರ ರೂಪದಲ್ಲಿ ಬರ್ತಾರೆ ಅಂತ ಅಂತಾರೆ ಬಿಡು, ನಿನಗೆ ಅದೇನೋ ಹೋಗೋ ದಿವಸ ಒಳ್ಳೆಯ ಶುಭ ಸೂಚನೆನೇ ಸಿಕ್ಕಿದೆ ಅಂತ ನನ್ನ ಸ್ನೇಹಿತೆ ಹಂಗಂದ್ಲು. ನನ್ಗೆ ಅಲ್ಲೂ ತುಂಬಾನೇ ಖುಷಿ ಆಯಿತು. ಆಮೇಲೆ ಯಾವ ದೇವಸ್ಥಾನಕ್ಕೂ ನಾನು ಹೋಗ್ಬೇಕು ಅಂದರೆ ಅಷ್ಟು ಖುಷಿ ಸಂತೋಷ ನನ್ಗೆ ಯಾವುದೂ ನನ್ನ ಆಸೆ ಏನೋ ಒಂಥರ ಆಸೆ ಪಡ್ತಿರ್ಲಿಲ್ಲ. ಇಲ್ಲಿಗೆ ಹೋಗ್ಬೇಕು ಅಂದರೆ ಒಂದೊಂದು ದಿನನೂ ಲೆಕ್ಕ ಹಾಕಿದ್ದೀನಿ ಗುರುಗಳೇ, ಯಾವತ್ತು ಬರುತ್ತೆ ಯಾವತ್ತು ಬರುತ್ತೆ, ಯಾವಾಗ ಹೋಗ್ತೀನಿ, ಅವ್ರನ್ನ ಯಾವತ್ತು ನೋಡ್ತೀನಿ ಅನ್ನೋಷ್ಟು ನನಗೆ ಅಷ್ಟು ಖುಷಿ ಆಗೋದು.
ಹ್ಮ್
ಒಂದೊಂದು ದಿನ ಒಂದೊಂದು ಗಂಟೆನೂ ನಾನು ಲೆಕ್ಕ ಹಾಕಿದ್ದೀನಿ. ಆಮೇಲೆ ಅವತ್ತು ಹೋದ್ವಿ ಟ್ರೈನಲ್ಲಿ, ಮಾರನೇ ದಿವಸ ಗುರುವಾರ ಬೆಳಗ್ಗೆ ಮಂತ್ರಾಲಯಕ್ಕೆ ಹೋದ್ವಿ ನಾವು.
ಹ್ಮ್
ಹೋಗಿ ತುಂಬ ಜನ ಅವತ್ತು, ತುಂಬ ಗುರುವಾರ ಇರೋದ್ರಿಂದ ತುಂಬಾನೇ ರಶ್ ಇತ್ತು ದೇವಸ್ಥಾನ. ಆಮೇಲೆ ಹೋದ್ವಿ. ನಾನು ಇಲ್ಲಿ ಬೇಡ್ಕೊಂಡು ಹೋಗಿದ್ದೆ, ನಾನು ನಿಮ್ಮನ್ನ ಹತ್ತು ನಿಮಿಷ ನಿಮ್ಮ ಮುಂದೆ ನಿಂತ್ಕೊಂಡು ಯಾರ್ದು ಅಡ್ಡಿ ಆತಂಕ ಇಲ್ಲದೆ ನಾನು ಯಾರೂ ಹೋಗು ಅನ್ಬಾರ್ದು, ನಿಮ್ಮನ್ನ ಮನಸ್ಫೂರ್ತಿಯಾಗಿ ನಾನು ನಿಮ್ಮನ್ನ ನೋಡಬೇಕು ಅಂತ ನಾನು ಬೇಡ್ಕೊಂಡು ಹೋಗಿದ್ದೆ. ಅಲ್ಲಿ ಹೋದರೆ ತುಂಬ ಜನಗಳು ಎಲ್ಲ ಹೋಗಿ ಅಮ್ಮ ಹೋಗಿ ಅಮ್ಮ, ಅವ್ರನ್ನ ನೋಡೋಕೆ ಅವಕಾಶ ಕೊಡಿ ಹಿಂದೆ ಇರೋರ್ಗೆ ಅಂತ ಅವ್ರು ಹೇಳ್ತಾ ಇರ್ತಾರೆ. ನಾವು ಅದು ಅರ್ಥ ಮಾಡ್ಕೊಬೇಕು. ಅದೇ ನಾನು ಫಸ್ಟ್ನೇ ಸಲ ಮೊದಲನೇ ಸಲ ಅವ್ರನ್ನ ನೋಡಿದೆ, ಏನೋ ಅಂತ ತುಂಬ ಖುಷಿ ಆಯಿತು. ಆದರೂ ಮನಸ್ಫೂರ್ತಿಯಾಗಿ ನೋಡೋಕ್ಕಾಗಲಿಲ್ಲ. ಆವಾಗಲೂ ಒಂದ್ಸಲಿ ದರ್ಶನ ಆಯಿತು ನಂಗೆ, ಅವಾಗಲೂ ಆಗಲಿಲ್ಲ. ಇಲ್ಲ ನಾನು ಮತ್ತೆ ಹೋಗಿ ನೋಡ್ಬೇಕು ಅವ್ರನ್ನ ಅಂತ ಮತ್ತೆ ಹೋದೆ. ಮತ್ತೆ ಕ್ಯೂನಲ್ಲಿ ನಿಂತ್ಕೊಂಡು ದರ್ಶನಕ್ಕೆ ಹೋದೆ. ಅವಾಗ್ಲೂ ತುಂಬ ಜನ ಇದ್ರು, ಮುಂದೆ ಮುಂದೆ ಕಳಿಸ್ತಾ ಇದ್ರು. ಎರಡು ಸಲ ಆಯಿತು. ಮತ್ತೆ ನಾವು ಊಟ ಮಾಡಿಕೊಂಡು ರೂಮ್ಗೆ ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಮನಸ್ಸಲ್ಲೆಲ್ಲ ಅದೇ, ನೀವು ನನಗೆ ತುಂಬ ಬೇಜಾರು ಮಾಡಿದ್ರಿ ರಾಯರೇ, ಹಾಂ ಹತ್ತು ನಿಮಿಷ ನಿಮ್ಮನ್ನು ನೋಡಬೇಕು ಅಂತ ನಾನು ಅಂದ್ಕೊಂಡೆ, ಹಾಂ ನಾನು ಯಾರೂ ಅಲ್ಲಿ ಕಳಿಸ್ಬಾರ್ದು, ನಿಮ್ಮನ್ನು ಮನಸ್ಫೂರ್ತಿಯಾಗಿ ನೋಡಬೇಕು ಅಂದ್ಕೊಂಡೆ. ಸರಿ ಯಾಕೆ ಹಿಂಗೆ ಮಾಡಿದ್ರಿ, ಅಷ್ಟು ದೂರದಿಂದ ಬಂದೆ ನಾನು ನಿಮ್ಮನ್ನು ನೋಡೋಣ ಅಂತ. ಬರೀ ಮನಸ್ಸಲ್ಲಿ ಅದು ಬಿಟ್ಟರೆ ನಂಗೆ ಬೇರೆ ಏನೂ ಇಲ್ಲ. ನಾನು ತುಂಬ ನೀವು ಬೇಜಾರು ಮಾಡಿದ್ರಿ, ಬರೀ ಅದೇ ಬರ್ತಿದೆ ನನ್ನ ಮನಸ್ಸಿಗೆ.
ಆಮೇಲೆ ಮತ್ತೆ ಸಂಜೆ ಆಯ್ತು, ಮತ್ತೆ ಸಂಜೆ ಸಲ ಇನ್ನೊಂದ್ಸಲ ದರ್ಶನಕ್ಕೆ ಹೋಗೋಣ ಅನ್ಕೊಂಡ್ವಿ. ಅವಾಗ್ಲೂ ಹೋದ್ವಿ ಗುರುಗಳೇ ಮೂರನೇ ಸಲ. ಅವಾಗ್ಲೂ ಸ ಅದೇ ಥರನೇ ತುಂಬ ರಶ್ ಇತ್ತು. ಅವಾಗ್ಲೂ ನೋಡಕ್ ಸರಿಯಾಗಿ ಆಗ್ಲಿಲ್ಲ. ಸುಮ್ಮನೆ ಒಂದ್ ಎರಡು ಸೆಕೆಂಡ್ ಒಂದ್ ಐದು ಸೆಕೆಂಡ್ ಅಷ್ಟೇ ಆ ದೇವ್ರ ನೋಡಕ್ ಸಾಕಾಗ ಅಷ್ಟೇ ಟೈಮ್ ಇರ್ತಾ ಇದ್ದಿದ್ದು. ನನ್ಗೆ ಅವಾಗ್ಲೂ ಬೇಜಾರಾಗಿ ಈಚೆ ಕಡೆ ಬಂದು ಅಕ್ಷತೆ ತೀರ್ಥ ತಗೊಂಡ್ ಬಂದು ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ. ಈಚೆ ಕಡೆ ಬಂದು ತಲೆ ತಗ್ಗಿಸ್ಕೊಂಡು ಅವಾಗ್ಲೂ ಕೇಳ್ಕೊಂತಿದ್ದೀನಿ, ಯಾಕೆ ಇಷ್ಟೊಂದು ಬೇಜಾರು ಮಾಡಿದ್ರಿ ನನ್ಗೆ? ಹಾ ಹತ್ತು ನಿಮಿಷ ಬೇಡ, ನನ್ಗೂ ಇಲ್ಲಿ ಪರಿಸ್ಥಿತಿ ಅರ್ಥ ಆಗುತ್ತೆ, ಇವತ್ತು ತುಂಬಾ ಜನನೇ ಇದ್ದಾರೆ, ಹಾ ಹೋಗ್ಲಿ ಎರಡು ನಿಮಿಷನಾದ್ರು ನಿಮ್ ಮುಂದೆ ನೋ ನಿಂತ್ಕೊಂಡು ಪ್ರಾರ್ಥನೆ ಮಾಡೋ ಅವಕಾಶ ನನ್ಗಿಲ್ವಾ ಅಂತ ಬೇಡ್ಕೊಂತಿದ್ದೆ. ಎಂಟು ಜನದಲ್ಲಿ ಎಲ್ಲ ಒಂದೊಂದ್ ಕಡೆ ಇದ್ರು ಗುರುಗಳೇ. ಆ, ನಾನು ನಮ್ಮ ಅತ್ತೆದಿರಿಬ್ರು ಬಂದ್ರು, ಬಾ ಅಲ್ಲಿ ಹೋಗೋಣ ಮುಂದೆಗಡೆ ಹಾ ಅಂತ. ಅವತ್ತು ಆಗ್ಲೇ ಒಂಬತ್ತು ಗಂಟೆ ಆಗಿದೆ. ಆ ಇದು ತೂಗುಯಾಲೆ ಸೇವೆ ಮಾಡ್ತಾ ಇದ್ದಾರೆ ರಾಯರಿಗೆ. ನಾನು ಅದನ್ನ ನೋಡಕ್ ಆಗ್ಲಿಲ್ಲ, ನಾನು ಈ ಕಡೆ ಬಂದು ಕೂತ್ಬಿಟ್ಟಿದ್ದೆ ಬೇಜಾರಾಗಿ. ಆಮೇಲೆ ಅವ್ರು ಬಂದು ಕರ್ಕೊಂಡು ಹೋದ್ರು ನನ್ನ ಗುರುಗಳೇ. ಆ, ನಾವು ಫಸ್ಟ್ ಮೊದಲನೇ ಸಲ ನಾವು ಮಂತ್ರಾಲಯಕ್ಕೆ ಹೋಗಿರೋದು, ಮೊದಲನೇ ಸಲ ದೇವ್ರ ದರ್ಶನ ಮಾಡಿರೋದು. ನಂಗೆ ಅಲ್ಲಿದ್ದೇನು ಅಷ್ಟೇ ನನಗೆ ಗೊತ್ತಿಲ್ಲ. ಒಂದು ಈ ಕಡೆ ಬಾಗ್ಲು ತೆಗ್ದಿದ್ರು ಗುರುಗಳೇ, ಆ ಬೆಳ್ಳಿದು ಎಲ್ಲ ಕವಚ ಮಾಡಿದಾರಲ್ಲ. ಹಾ ಹಲೋ
ಕೇಳ್ತಿದೆ ಹೇಳಿ.
ಹಲೋ ಹಾ ಬೆಳ್ಳಿ ಕವಚ ಮಾಡಿದಾರಲ್ಲ ಗುರುಗಳೇ, ಅದು ಬಾಗಿಲು ತೆಗ್ದಿದ್ರು. ಆ ನಮ್ಮ ಅತ್ತೆ ಜೊತೆ ಹೋಗ್ತಿದ್ದೆ, ಅವ್ರು ಮುಂದೆ ಹೊರಟೋಗ್ಬಿಟ್ರು, ನಾನು ಹಿಂದೆನೆ ಉಳ್ಕೊಂಡೆ. ಏನಕ್ಕೆ ಎಲ್ಲ ಅದೊಂದು ಹತ್ತು ಜನ ನಿಂತಿದ್ರು, ಏನಕ್ಕೆ ಇಲ್ಲಿ ನಿಂತಿದ್ದಾರೆ ಅಂತ ಹಿಂಗ್ ನೋಡಿದಾಗ ಆ ಬೃಂದಾವನ ಕಾಣ್ತಾ ಇತ್ತು ಗುರುಗಳೇ. ಬೃಂದಾವನ ಕಾಣ್ತಿತ್ತು. ಆಮೇಲೆ ನಾನು ನಿಂತ್ಕೊಂಡೆ, ಅಯ್ಯೋ ಇಲ್ಲಿ ಕಾಣಿಸ್ತಿದ್ಯಲ್ಲ, ಇಲ್ಲಿ ಯಾರು ಇದ್ ಮಾಡೋದಿಲ್ಲ ಬಿಡು ನೋಡ್ಬೋದು ಅಂದ್ಬಿಟ್ಟು ಆ ನಿಂತ್ಕೊಂಡು ನೋಡ್ಕೊಂಡು ನಿಂತ್ಕೊಂಡಿದ್ದೆ ಗುರುಗಳೇ. ಒಂಬತ್ತು ಗಂಟೆಗೆ ಮಹಾ ಮಂಗಳಾರತಿ ಎಲ್ಲ ನಡೀತಾ ಇತ್ತು, ಎಲ್ಲನೂ ಕಣ್ತುಂಬ ನೋಡ್ದೆ. ಆ ಎರಡು ನಿಮಿಷ ನಾನು ಏನ್ ಕೇಳ್ಕೊಂಡಿದ್ನೋ ಆ ಎರಡು ನಿಮಿಷಕ್ಕಿಂತ ನಾನು ಜಾಸ್ತಿನೇ ನೋಡಿದೆ ಅವ್ರನ್ನ. ಅಲ್ಲಿ ನೀಟಾಗೆ ಕಾಣ್ತಿತ್ತು. ಆ ಎದುರುಗಡೆ ಇಲ್ದಿದ್ರೇನು ಸೈಡಲ್ಲಾದ್ರೂ ನಾನು ನಿಂತ್ಕೊಂಡು ನೋಡೋದ್ನಲ್ಲ, ಅದೇ ನನಗೆ ಖುಷಿ ಆಯ್ತು. ಆ ಮತ್ತೆ ಮುಂದೆಗಡೆ ಇದ್ದವರು ಅವ್ರು ಅವ್ರು ಹೋಗಿ ನನಗೆ ಮತ್ತೆ ಜಾಗ ಬಿಟ್ಕೊಟ್ರು ಮುಂದೆಗಡೆ. ಆ ಅವಾಗಂತೂ ನಾನು ಇನ್ನೂ ತುಂಬಾ ಚೆನ್ನಾಗಿ ನೋಡಿದೆ ದೇವ್ರನ್ನ. ಆಮೇಲೆ ನನ್ಗೆ ಒಳಗಡೆಯಿಂದ ಹೂವು ಬೇಕಾಗಿತ್ತು ಗುರುಗಳೇ, ಅದೊಂದು ನನ್ಗೆ ಮನಸ್ಫೂರ್ತಿಯಾಗಿ ಖುಷಿ ಆಯ್ತು. ಎರಡು ನಿಮಿಷ ಏನ್ ಐದ್ ನಿಮಿಷನೇ ನೋಡಕ್ಕೆ ಬಿಟ್ರಲ್ಲ ರಾಯರು ಅವ್ರನ್ನ ಅನ್ನೋದು ಅದೊಂದು ಖುಷಿ ಆಯ್ತು. ಆಮೇಲೆ ನನಗೆ ಒಳಗಡೆಯಿಂದ ಒಬ್ರು ಅರ್ಚಕರು ಬರ್ತಾ ಇದ್ರು, ನಾನು ಅವ್ರನ್ನ ಕೇಳ್ದೆ ಹೂವು ಕೊಡಿ ಒಳಗಡೆಯಿಂದ ಅಂತ. ಅವರು ಕೈ ಹೂವ ಏನೋ ಕೊಟ್ರು, ಆದ್ರೆ ನಂಗೆ ಸಮಾಧಾನ ಇಲ್ಲ ಗುರುಗಳೇ. ನಂಗೆ ಬೃಂದಾವನ ಮೇಲೆ ಹೂವ ಎಲ್ಲ ತೆಗಿತಾ ಇದ್ದಾರೆ, ನನ್ಗೆ ಬೃಂದಾವನ ಮೇಲ್ಗಡೆ ಇರೋದೇ ಹೂವ ಬೇಕು, ನಂಗೆ ಆ ಹೂವ ಬೇಕು ಕೊಡಿ ರಾಯರೇ, ಯಾರ ಕೈಲಾದ್ರೂ ಕೊಡಿಸ್ಬೇಕು ಏನೋ ಒಂಥರ. ಅದು ನನ್ಗೆ ಹೂವದ ಮೇಲೆ ಆಸೆ ಆಗ್ತಾ ಇದೆ, ಬೃಂದಾವನ ಮೇಲಿರೋ ಹೂವನೇ ನಂಗೆ ಆ ಹೂವನೇ ಬೇಕು ಅನ್ನೋ ಇದು. ಆದ್ರೆ ಅದು ನಂಗೆ ಸಿಗ್ಲಿಲ್ಲ ಆಗ. ಆಮೇಲೆ ಸರಿ ಬಿಡು, ನನ್ ಮತ್ತೆ ಅದ್ರ ಮೇಲೆ ನಾನೇನು ಅಷ್ಟು ಆಸೆ ಇದ್ ಮಾಡ್ಕೊಳಕ್ ಹೋಗ್ಲಿಲ್ಲ. ಸರಿ ಹೊರಗಡೆ ಬಂದ್ವಿ, ಮಂತ್ರ ದೇವಸ್ಥಾನ ಮುಂದೆಗಡೆ ನಮ್ ರಿಲೇಷನ್ ಎಲ್ಲ ದೇವಸ್ಥಾನ ಮುಂದೆ ಒಂದ್ ಫೋಟೋನು ತಕೊಂಡ್ಲಿಲ್ಲ, ನಿಂತ್ಕೊಳ್ಳಿ ಅಂತ ಅಂದ್ರು. ಎಲ್ಲ ಗುರುಗಳೇ ನಿಂತಿದ್ದೀವಿ ಈ ಕಡೆ ತಿರ್ಕೊಂಡು. ಒಬ್ರು ಶಲ್ಯನು ಪಂಚ ಹಿಂಗ್ ಹೊದಿಸ್ಕೊಂಡು ಒಬ್ರು ಹಿಂದೆ ನನ್ ಬೆನ್ನಿಂದೆ ಬಂದ್ರು. ನನ್ ಬೆನ್ನಿಂದೆ ಬಂದ್ಬಿಟ್ಟು ತಗೊಳ್ಳಿ ಬೃಂದಾವನದ ಮೇಲೆ ಹೂವು ತೆಗಿತಿದ್ರು, ಈಸ್ಕೊಂಡು ಬಂದಿದ್ದೀವಿ ತಗೊಳ್ಳಿ ಅಂತ ಕೊಡಕ್ಕೆ ಬಂದರು. ನನಗೆ ನಾನು ಇದೇನು ಒಳಗಡೆ ಕೇಳ್ಕೊಂಡೆ ಅಂತ ಅಂದ್ಬಿಟ್ಟು ನಾನು ಒಂದು ಕೈ ಹಿಡ್ದೆ, ಅವ್ರು ನೋಡಿದ್ರೆ ಕೊಡ್ತಾನೆ ಇದ್ದಾರೆ. ಗುಲಾಬಿ ಗುಲಾಬಿ ಹಾರ ಹಾಕಿದ್ರು ಗುರುಗಳೇ ಅವತ್ತು ನಾವು ಹೋಗಿದ್ದ ದಿನ. ಆಮೇಲೆ ನೋಡಿದ್ರೆ ಕೈ ತುಂಬ ಅವ್ರು ಕೊಡ್ತಿದ್ದು ನೋಡಿ ನಾನು ಎರಡು ಕೈಯನ್ನು ಹಿಂಗೆ ಹಿಡ್ದೆ, ಆ ಕೈ ತುಂಬ ಅಷ್ಟು ಗುಲಾಬಿ ಕೊಟ್ಟರು ನನಗೆ. ಆಮೇಲೆ ಏನಪ್ಪ ಇದು ಬೃಂದಾವನದ ಮೇಲೆ ಕೇಳಿದೆ, ಹೊರಗಡೆ ಬಂದು ಯಾರ್ದೋ ಕೈಯಿಂದ ನನಗೆ ಕೊಟ್ಟರೆ ಈ ಸಿಗೋ ಹಾಗೆ ಆಯ್ತಲ್ಲ. ಒಳಗಡೆನೂ ಸಾವಿರಾರು ಜನ ಇದ್ದಾರೆ ಗುರೂಜಿ, ಹೊರಗಡೆ ಸಾವಿರಾರು ಜನ ಇದ್ದಾರೆ.
ಹೌದು.
ಆದರೂ ಅವ್ರು ಬಂದು ಅದು ನನ್ನ ಅವ್ರ ಎದುರಿಗೇನು ನಾನು ಬಂದಿಲ್ಲ, ನಾನು ಈ ಕಡೆ ತಿಳ್ಕೊಂಡಿದ್ದೀನಿ ಅವ್ರಿಗೆ ಬೆನ್ನು ಹಾಕೊಂಡು. ಅಂಥದ್ರಲ್ಲಿ ಅಷ್ಟು ಜನ ಇದ್ದು ನನಗೆ ಬಂದು ಅವರು ಕೊಟ್ಟರು ಗುಲಾಬಿ ಹೂವನ್ನ ಅಷ್ಟೊಂದು. ನಂಗೆ ಅದು ತುಂಬ ಸಂತೋಷ ಆಯಿತು ಗುರುಗಳೇ, ಎಲ್ರಿಗೂ ಕೊಟ್ಟೆ. ಆದರೆ ನಾನು ಅದನ್ನು ಮುರಿದು ಬಿಸಾಕಷ್ಟು ನಂಗೆ ಮನ್ಸು ಬರಲಿಲ್ಲ ಗುರುಗಳೇ. ಅದಕ್ಕೆ ಅದನ್ನು ತಂದು ಫ್ರಿಡ್ಜಲ್ಲಿ ಒಂದು ಕವರ್ ಹಾಕಿ ಜೋಪಾನ ಮಾಡಿ ಇಟ್ಟಿದ್ದೀನಿ ಅದನ್ನು.
ಹಾ
ಬೃಂದಾವನದ ಮೇಲೆ ಹೂವು ಸಿಗೋದು ಅಪರೂಪ ಅದು.
ಹೌದು.
ಅದರಿಂದ ನಾನು ಅದನ್ನು ತಂದು ಫ್ರಿಡ್ಜ್ ಒಳಗಡೆ ಇಟ್ಟಿದ್ದೀನಿ ಗುರುಗಳೇ. ಮತ್ತು ಇನ್ನೊಂದು, ನನ್ನ ತಂಗಿ ಸ್ವಲ್ಪ ಕನ್ಸಿ ಇದ್ರ ವಿಷಯದಲ್ಲಿ ಸ್ವಲ್ಪ ಅವಳಿಗೆ ತೊಂದರೆ ಆಗ್ತಿತ್ತು. ಅದನ್ನು ಹೇಳಿದ್ಲು ನಾನು ಹೋಗೋ ದಿವಸ, ಕೇಳು ರಾಯರನ್ನ ಅಂತ ಅಂದ್ಬಿಟ್ಟು. ಅವಳು ಅವಳ ವಿಷಯ ಮಾತಾಡ್ಬೇಕಾದ್ರೆ ದೇವ್ರದ್ದು ಗಂಟೆ ಹೊಡೀತು. ನನ್ಗೆ ಅವಾಗಲೇ ಅನ್ನಿಸ್ತು, ಓ ಇದು ಒಳ್ಳೇದೇ ಇದಾಗ್ತಿದೆ ಅಂತ. ಆದರೆ ಅವಳು ಈಗ ಅಂದಿದ್ದಾಳೆ ಏನೋ ವಾಮಿಟ್ ಎಲ್ಲ ಸ್ಟಾರ್ಟ್ ಆಗಿದೆ ಅಂತ, ಇನ್ನೂ ಅದು ಹೋಗಿ ಚೆಕ್ ಮಾಡ್ಸಿಲ್ಲ ಗುರುಗಳೇ. ಆದರೆ ಎಲ್ಲ ರಾಯರನ್ನ ನಂಬಿದ್ದೀನಿ, ಎಲ್ಲ ಕೈ ಅಂತೂ ಬಿಡೋದಿಲ್ಲ ಅವರು. ಹಾಂ, ಮತ್ತೆ ಇದ್ರ ಜೊತೆಗೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ಗುರುಗಳೇ, ಹಾಂ ಎಲ್ರಿಗೂ ಫಸ್ಟು ದೇವ್ರು ನಮ್ಗೆ ಹತ್ರ ಆಗ್ಬೇಕಂದ್ರೆ ಎತ್ತ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು.
ಹಾ ಹೇಳಿ.
ಅದಿಲ್ಲ ಅಂತ ಅಂದರೆ ಯಾವುದೇ ಕಾರಣಕ್ಕೆ ರಾಯರೆಲ್ಲ ಯಾವ ದೇವರನ್ನೂ ನಮ್ಮನ್ನ ಹತ್ರ ಸೇರ್ಸೋದಿಲ್ಲ.
ಹ್ಮ್ ನಿಜ.
ಆ ಜನ್ಮ ಕೊಟ್ಟು ತಂದೆ ತಾಯಿಗೆ ಫಸ್ಟ್ ನಾವು ಯಾವಾಗ ಬೆಲೆ ಒಂದು ಇದು ಕೊಡ್ತೀವೋ, ಗೌರವ ಕೊಡ್ತೀವೋ, ಅವಾಗ ರಾಯರೇ ನಮ್ಗೆ ಹತ್ರ ಆಗ್ಬಿಡ್ತಾರೆ.
ಹ್ಮ್
ಯಾಕೆ ನನ್ನ ವಿಷಯದಲ್ಲಿ ಅದು ಅವರು ಸತ್ಯ ಮಾಡಿಬಿಟ್ಟಿದ್ದಾರೆ.
ಹೌದು. ಹಾ
ಅದರಿಂದ ನಾನು ಈ ಮುಖಾಂತರ ಹೇಳ್ತೀನಿ, ತಂದೆ ತಾಯಿಗೆ ನಾವೇ ಪ್ರಪಂಚ ಆಗಿರ್ತೀವಿ.
ಹೌದು.
ಹಾಂ, ಅವ್ರಿಗೆ ನಮ್ಮನ್ನ ಬಿಟ್ಟರೆ ಯಾರೂ ಇರೋದಿಲ್ಲ.
ಹೌದು.
ಅದಕ್ಕೆ ಅವ್ರನ್ನ ಕೊನೆವರೆಗೂ ನಮ್ಮನ್ನ ಮಕ್ಳ ಮಗುವಾಗಿ ನೋಡ್ಕೊಂಡಿರ್ತಾರೆ ದೊಡ್ಡವರಾಗೋವರೆಗೂ.
ಹಾ
ವಯಸ್ಸಾದ್ಮೇಲೆ ಅವ್ರು ನಮಗೆ ಮಕ್ಕಳು, ಅವ್ರು ನಮಗೆ.
ಖಂಡಿತ.
ಅದರಿಂದ ಪ್ರತಿಯೊಬ್ಬರು ಮ ತಂದೆ ತಾಯಿನ ಫಸ್ಟ್ ಗೌರವ ಬೆಲೆ ಕೊಡಿ.
ಹ್ಮ್ ಹ್ಮ್
ಅವಾಗ ಆ ದೇವರೇ ನಮ್ಮ ಹತ್ರಕ್ಕೆ ನಮ್ಮನ್ನೇ ಕರ್ಸ್ಕೊಂತಾರೆ ಹತ್ರಕ್ಕೆ.
ಖಂಡಿತ
ಅದೊಂದು ವಿಷಯನ ಹೇಳಕ್ಕೆ ಇಷ್ಟಪಡ್ತೀನಿ ಗುರುಗಳೇ.
ಖಂಡಿತ.
ನಾನು ಇವತ್ತು ನಂಬಿದ್ದೀನಿ, ಮುಂದೆನೂ ನಂಬ್ತೀನಿ. ಇವತ್ತು ನನ್ಗೆ ರಾಯರೇ ಎಲ್ಲ, ನನ್ನ ತಂದೆ ಇಲ್ಲ, ಅವರೇ ನನ್ನ ತಂದೆ.
ಹ್ಮ್ ಹೌದು.
ಇಷ್ಟು ಹೇಳಕ್ಕೆ ನಾನು ತುಂಬಾನೇ ಇಷ್ಟಪಡ್ತೀನಿ ಗುರುಗಳೇ. ಇದು ಬರೀ ಒಂದು ತಿಂಗಳಲ್ಲಿ ನನ್ಗಾದ ಅನುಭವ ಅಷ್ಟೇ.
ಹ್ಮ್ ಹೌದು.
ಒಂದು ತಿಂಗಳಲ್ಲೇ ಇವೆಲ್ಲ ನಡೆದೋಯ್ತು. ಏನೋ ಒಂಥರ ಮನ್ಸಿಗೆ ನೆಮ್ಮದಿ, ಖುಷಿ.
ಹ್ಮ್
ಎಲ್ರು ಎಲ್ರಿಗೂ ಒಂಥರ ರಾಯರ ಮೇಲೆ ಭಕ್ ಭಕ್ತಿ ಇದೆ.
ಹ್ಮ್
ಆದರೆ ಇದು ಅಕಸ್ಮಾತಾಗಿ ಸಡನ್ನಾಗಿ ಬಂದಿರೋದು ನನ್ಗೆ ಹೇಗೆ ಏನು ಅನ್ನೋದು ನನಗೆ ಗೊತ್ತಿಲ್ಲ. ಹೇಗಾದೆ ಅವ್ರ ಭಕ್ತೆ ಅನ್ನೋದು ಗೊತ್ತಿ ಗೊತ್ತಿಲ್ಲ ಗುರುಗಳೇ ನನಗೆ.
ಹಾ ಅದೇ ರಾಯರ ಬಗ್ಗೆನೇ ಅಷ್ಟು. ಅವ್ರು ಏನ್ ಮಾಡಿಸ್ತಾರೆ ಅನ್ನೋದು ಗೊತ್ತಿಲ್ಲ, ಯಾ ನಾವು ಯಾರನ್ನ ಮೀಟ್ ಆಗ್ತೀವಿ ಅಂತ ಗೊತ್ತಿಲ್ಲ, ರಾಯರು ಯಾರನ್ನ ಭಕ್ತನ್ ಮಾಡ್ಕೊಂತಾರೆ ಅನ್ನೋದು ಗೊತ್ತಾಗಲ್ಲ.
ಹೌದು ಹೌದು ಗುರುಗಳೇ,
ಸೊ ಅದೇ ತರ ಅಂದ್ರೆ ನಿಮ್ಮಿಂದ ಒಂದಷ್ಟು ಭಕ್ತರಾಗ್ತಾರೆ, ಯಾಕಂದ್ರೆ ನಿಮ್ಮ ಅನುಭವ ಆಗಿರುತ್ತೆ. ಸೊ ನಿಮ್ಮಿಂದ ಕೇಳಿಸ್ಬೇಕು ಅಂತಾನೆ ರಾಯರು ಮಾಡ್ಸಿರ್ತಾರೆ ಕೆಲವೊಂದು ವಿಷಯಗಳು.
ಹೌದು ಹೌದು ಹೌದು
ಆ ಈಗ ಒಂದೊಂದ್ ತರ ಒಂದೊಂದ್ ಕೆಲಸ ಒಬ್ಬೊಬ್ಬರಿಗೆ, ಅದನ್ನ ನಾವು ಎಕ್ಸೆಪ್ಟ್ ಮಾಡಕ್ಕೆ ಆಗಲ್ಲ.
ಹೌದು ಗುರುಗಳೇ, ಹ್ಮ್.
ಸೊ ಇವಾಗ ಒಂದು ರಾಯರ MatadaDarshana ನಡೀತಾ ಇದೆ, ನನ್ಗೆ ಅನ್ಕೊಂಡೇ ಇರಲಿಲ್ಲ ಇಷ್ಟೊಂದು ಜನ ಒಂದು ಮುಟ್ಟುತ್ತೆ.
ಹ್ಮ್. ಹೌದು ಗುರುಗಳೇ.
ಅವ್ರು ಕೂಡ ನಮ್ಮ ಭಾವನೆಗಳನ್ನ ಹತ್ರ ಹಂಚ್ಕೊಂತಾರೆ, ಸ್ಪೆಷಲ್ ಆಗಿ ತಾಯಂದಿರು ಅಕ್ಕಂದಿರು ಎಲ್ಲ ಹಚ್ಕೊಂತಾರೆ ಅಂದ್ರೆ ನನಗೆ ಯಾವ ಜನ್ಮದ ಪುಣ್ಯ ಅಂತ ಇರ್ಬೋದು ಅದು.
ಹೌದು
ಸೊ ಅದಕ್ಕೋಸ್ಕರ ಕೇಳ್ಕೊಳೋದು ಅಷ್ಟೇನೆ, ಏನಂದ್ರೆ ನಾವು ಮಾಡ್ತಾ ಹೋಗೋ ಒಳ್ಳೆ ಒಳ್ಳೆ ಕಾರ್ಯ ಆಗ್ಬಿಟ್ರೆ ಅದರಲ್ಲಿ ಎಲ್ಲ ಒಳ್ಳೆಯವರು ಸೇರ್ತಾರೆ, ಒಳ್ಳೇದೇ ಆಗ್ತಾ ಹೋಗುತ್ತೆ ಹೊರತು ಬೇರೆ ಏನೂ ಆಗಲ್ಲ.
ಹೌದು ಗುರುಗಳೇ. ಹಾ ಹೌದು ಹೌದು ಗುರುಗಳೇ.
ಹ್ಮ್ ಯಾಕಂದ್ರೆ ಭಯನೂ ಇಲ್ಲ, ಒಳ್ಳೇದು ಹೋಗ್ತಾ ಇದ್ರೆ ನಮ್ಗೆ ಭಯನೂ ಇಲ್ಲ.
ಇಲ್ಲ ಗುರುಗಳೇ, ಇವತ್ತು ಅನುಮಾನ ಭಯ ಯಾವ್ದು ಇಲ್ಲ.
ಹಾ ಏನೂ ಇರಲ್ಲ.
ಈಗ ಸ್ವಂತ ತಂದೆ ಜೊತೆ ನಾವು ಇದ್ರೆ ನಮ್ಗೆ ಯಾವ ಭಯ ಇರಲ್ಲ, ಅವ್ರ ಜೊತೆ ಧೈರ್ಯವಾಗಿ ಹೆಜ್ಜೆ ಹಾಕ್ತೀವಿ.
ಹ್ಮ್ ಹೌದು.
ಅದೇ ತರ ಈಗ ರಾಯರು ನಮ್ ತಂದೆ ಸಮಾನನೇ.
ಹ್ಮ್
ಈಗ ಅವ್ರು ಇರೋದ್ರಿಂದ ಯಾವ ಭಯ ಯಾವ ಆತಂಕ ಏನೂ ಇಲ್ಲ.
ಹೌದು. ಹ್ಮ್
ಇವತ್ತು ನೆಮ್ಮದಿ ಖುಷಿ ಎಲ್ಲ ಇದೆ ಅವರಿಂದ ನನ್ಗೆ.
ಅದೇ ಅವರ ಪಾದಕ್ಕೆ ಬಿದ್ಮೇಲೆ ಒಂದು ಸದ್ಗುಣಗಳು ಬಳಸ್ತಾ ಹೋಗ್ತಾರೆ, ಮತ್ತೆ ನಮ್ಮನ್ನ ನಾವೇ ಕಲಿತಾ ಹೋಗ್ತೀವಿ ಅವರಿಂದ, ನಮ್ಗೆ ಬೇರೆ ಅನ್ಸೋದೇ ಇಲ್ಲ.
ಹೌದು ಹೌದು ಗುರುಗಳೇ. ಹ್ಮ್ ಹೌದು.
ಮುಂಚೆ ಹೆಂಗಿದ್ವೋ ಗೊತ್ತಿಲ್ಲ, ಬಟ್ ಅವ್ರ ನೆನ್ಸೋದಾದ್ಮೇಲೆ ನಾವು ಆದಷ್ಟು ಕಡಿಮೆ ಮಾಡ್ಕೊಂಡ್ಬಿಡ್ತೀವಿ ಹೊರತು ಕೆಟ್ಟದನ್ನ ಮಾಡಕ್ಕೆ ಹೋಗಲ್ಲ.
ಹಾ ಹೌದು. ಹಾ ಅದು ಹಾ ಅದು ನಿಜ. ಹೌದು.
ಅದಕ್ಕೋಸ್ಕರ ಅವರು ಪ್ರತಿ ಅವತಾರದಲ್ಲೇ ಹೇಳ್ಕೊಂಡು ಹೋಗ್ತಾರೆ, ಒಂದೊಂದು ವಿಷಯನ ಹೇಳ್ಕೊಂಡ್ ಬರ್ತಾ ಇರ್ತಾರೆ. ಪ್ರಹ್ಲಾದರಾಗಿದ್ದಾಗ ನಮ್ಮಂಥವ್ರನ್ನ ಉದ್ಧರಿಸ್ಬೇಕು ಅಂತೇಳಿ ಅವರು ಶಪಥ ಮಾಡ್ಕೊಂಡು ತಮ್ಮ ಒಂದು ಜೀವನವನ್ನ ನಮಗಾಗಿ ಮುಡ್ ಮುಪ್ಪಿಡ್ತಾರೆ.
ಹಾ ಹೌದು ಗುರುಗಳೇ.
ಸೊ ಏಳ್ನೂರು ವರ್ಷಗಳ ಕಾಲ ನಾನು ಇಲ್ಲಿರ್ತೀನಿ, ಇವ್ರನ್ನೆಲ್ಲ ಉದ್ಧರಿಸಿ ಬರ್ತೀನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹೌದು ಗುರುಗಳೇ.
ಸೊ ಪ್ರತಿ ಅದು ಏಳ್ನೂರು ವರ್ಷದ ಅವರು ಮುಂದಾಲೋಚನೆ ಮಾಡಿದ್ದಾರೆ ಅಂದ್ರೆ ನಾವು ಇಲ್ಲಿ ಒಂದು ನಿಮಿಷ ರಾಯರು ಕೊಡೋಕೆ ಯಾಕೆ ಸಾಧ್ಯ ಇಲ್ಲ?
ಹಾ ಅಯ್ಯೋ ಹೌದು ಖಂಡಿತ ಗುರುಗಳೇ.
ಹ್ಮ್ ಏಳು ಜನ್ಮ ಅವರು ನಮಗೋಸ್ಕರ ಇದ್ದಾರೆ.
ಹ್ಮ್ ಹಾ
ಸೊ ನಾವು ಒಂದು ನಿಮಿಷ ದಿನಕ್ಕೆ ಹತ್ತು ನಿಮಿಷ ಒಂದು ರಾಯರ ನಾಮ ಆಗಲಿ, ಭಗವಂತನ ರಾಮನ ವಿಷ್ಣುವನ್ನ ನೆನೆಸ್ಕೊಳೋದಾಗ್ಲಿ ಮಾಡಿದ್ರೆ ಏನೂ ತಪ್ಪಿಲ್ಲ.
ಹೌದು. ಹ್ಮ್ ಹೌದು.
ಯಾಕಂದ್ರೆ ನಾವು ಇರೋದೇ ಅವರಿಂದ, ಬಟ್ ಏನೋ ಕೃತಜ್ಞತೆಯಿಂದ ನಮಗೆ ಮನುಷ್ಯರಿಗೆ ಬಾಯಿ ಕೊಟ್ಟಿರೋದೇನಂದ್ರೆ ಬರೀ ತಿನ್ಲಿಕ್ಕೆ ಮಾತಾಡ್ಲಿಕ್ಕೆ ಅಲ್ಲ, ಆ ದೇವರನ್ನ ನೆನೆಸ್ಲಿಕ್ಕೆ ನಮಗೆ ಒಂದು ಅದೃಷ್ಟ ಕೊಟ್ಟಿದ್ದಾನೆ.
ಹಾ ಹ್ಮ್ ಹೌದು. ಹ್ಮ್
ನಾವು ಈ ಜನ್ಮದಲ್ಲಿ ಆ ಮಿಸ್ ಮಾಡ್ಕೊಂಡ್ರೆ ಮತ್ತೆ ಯಾವ ಜನ್ಮದಲ್ಲಿ ನಮಗೆ ಸಿಗಲ್ಲ.
ಹೌದು ಸಿಗ ಅದಂತೂ ಖಂಡಿತ.
ಆ ಮನುಷ್ಯನಿಗೆ ಅದೊಂದು ಕೈ ಕೈ ಕೊಟ್ಟಿರೋದು ದೇವ್ರನ್ನ ನಮಸ್ಕಾರ ಮಾಡಕ್ಕೆ, ಪೂಜಾ ಕೈಂಕರ್ಯ ಮಾಡಕ್ಕೆ ಎಲ್ಲ ಕೊಟ್ಟಿರ್ತಾನೆ.
ಹ್ಮ್
ಈ ಇದು ಬಿಟ್ರೆ ನಮ್ಗೆ ಜನ್ಮ ಯಾವ್ದು ಸಿಗಲ್ಲ ಅವ್ರನ್ನ ವಂದಿಸೋಕೆ.
ಹೌದು. ಹ್ಮ್ ಅದೇನೋ ನಿಜ ಗುರುಗಳೇ.
ಸೊ ಅದಕ್ಕೋಸ್ಕರ ಪ್ರತಿಯೊಂದು ಒಳ್ಳೇದಾಗ್ಲಮ್ಮ, ಪ್ರತಿಯೊಂದು ನಿಮ್ಮ ಜೀವನದಲ್ಲಿ ಮತ್ತಷ್ಟು ನಿಮ್ಮಿಂದ ಅಷ್ಟು ಜನ ರಾಯರ ಭಕ್ತರಾಗ್ತಾರ, ಆ ಪುಣ್ಯ ನಿಮಗೆ ಸಿಗುತ್ತೆ.
ಹ್ಮ್.
ಸೊ ಅದೇ ಬೇಕಾಗಿದ್ದು.
ನಾನು ತುಂಬಾನೇ ನಿಮ್ ಇದನ್ನ ವಿಡಿಯೋಸ್ ನೋಡ್ತಾ ಇದ್ದೆ ಗುರುಗಳೇ. ಎಲ್ಲಾರು ಅವ್ರ ಪವಾಡಗಳು ಹಂಚ್ಕೊಂತಾರೆ. ನನ್ಗೆ ಅದು ಕೇಳೋದಕ್ಕೆ ಖುಷಿ ಆಗ್ತಿರೋದು. ನಾನು ನೋಡಿ ನೋಡಿ, ಯಾಕೆಂದ್ರೆ ಹಳೇದೆಲ್ಲ ನಾನು ನೋಡ್ಕೊಂಡ್ ಬರ್ತಾ ಇದ್ದೆ. ಆ ಯಾಕೆಂದ್ರೆ ನಾನು ಒಂದ್ ಐದಾರು ತಿಂಗಳಿಂದ ನೋಡ್ತಾ ಇರೋದು ನಿಮ್ ಚಾನಲ್ನ. ಹಳೇದ್ ಯಾವ್ದು ವಿಡಿಯೋಸ್ ಎಲ್ಲ ಇದೆ ಎಲ್ಲಾರ್ದು ನಾನು ನೋಡ್ಕೊಂಡೇ ಬರ್ತಾ ಇದ್ದೆ. ಆ ಎಲ್ಲಾರು ಅವ್ರದ್ದು ಹೇಳ್ಕೊಬೇಕಾದ್ರೆ ಒಂಥರ ತುಂಬಾ ಖುಷಿ ಆಗೋದು. ನಾನು ಏಳುವಾರ ವ್ರತ ಮಾಡ್ದಾಗೆಲ್ಲ ಅವಾಗ ಏನು ಅಂತ ಪವಾಡ ಏನು ನಡೆದಿರ್ಲಿಲ್ಲ. ಅವಾಗ ಅನ್ಕೊಳ್ಳಿವೆ ಎಲ್ಲ ಹೇಳ್ಕೊಂತಾರೆ ಹಂಗಾಗಿದೆ ಹೀಗಾಗಿದೆ ಅಂತ. ಹಾ ಆದ್ರೆ ನಾನು ಏನು ಹೇಳ್ಕೊಳಕ್ ಆಗ್ತಿಲ್ಲಲ್ಲ, ಏನು ನನ್ಗೆ ಆ ಥರದ್ದು ಏನು ನಡೆದಿಲ್ವಲ್ಲ ಅಂತ. ಆದ್ರೆ ಮಂತ್ರಾಲಯಕ್ಕೆ ಹೋಗೋ ದಿವಸ ಹೋಗಿ ಬಂದಾಗಿಂದ ನಡೆದಿರೋದಿದ್ರೆ ನನ್ ಜೊತೆ ರಾಯರಿದ್ದಾರೆ, ಕೊನೆವರೆಗೂ ಇರ್ತಾರೆ ಅನ್ನೋ ನಂಬಿಕೆ ನನಗ್ ಬಂದಿದೆ ಗುರುಗಳೇ.
ಹೆಚ್ಚಾಗಿ ಇನ್ನೊಂದು ಹೆಚ್ಚಾಗಿ ರಾಯರ್ ಪವಾಡ ಮಾಡೋದು ಅನ್ನೋದ್ಕಿಂತ ನಮ್ಮ ನಮ್ಗೆ ಜ್ಞಾನ ಕೊಡ್ತಾ ಹೋಗ್ತಾರೆ, ಅದೇ ಒಂದು ಪವಾಡ ಆಗುತ್ತೆ.
ಅದೊಂದು ಸಾಕು ಮನಸ್ಸಿಗೆ. ಹ್ಮ್ ಹೌದು ಹೌದು ಗುರುಗಳೇ. ಯಾಕೆಂದ್ರೆ ನನ್ನ ಮನಸ್ಸೇ ಈಗ ಮುಂಚೆ ಬರೀ ಏನೇನೋ ಯೋಚನೆಗಳು, ಆಲೋಚನೆಗಳು, ಆದ್ರೆ ಈಗ ಯಾವುದೂ ಇಲ್ಲ ನನ್ನ ತಲೆ ಒಳಗಡೆ. ಬರೀ ರಾಯರ್, ಬರೀ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀನಿ. ಹಾ ಅಲ್ಲಿಗೆ ಹೋಗಿದ್ದು, ಅಲ್ಲಿ ಹೋಗಿ ಬಂದಿದ್ದು, ಬರೀ ಇವೇ ಯೋಚನೆಗಳು. ಅದ್ ಬಿಟ್ಟು ಬೇರೆ ಯೋಚನೆಗಳಿಗೆ ತಂದೆ ಅಲ್ಲಿ ಜಾಗ ಕೊಡೋದಿಲ್ಲ. ಬೇರೆ ಕೆಟ್ಟ ಯೋಚನೆಗಳಿಗೆ, ಕೆಟ್ಟ ಮನಸ್ಸಿಗೆ ಯಾವುದಕ್ಕೂ ಜಾಗ ಕೊಡೋದಿಲ್ಲ ರಾಯರು. ಬರೀ ಒಳ್ಳೇದು ಒಳ್ಳೆ ತಗೊಳ್ಳೋದಕ್ಕಷ್ಟೇ ಮಾತ್ರ ಜಾಗ ರಾಯರು ನಂಬಿದ್ರೆ. ಹಾ ನಂಬಿದೀವಿ, ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಷ್ಟೇ ನಾನು ಕೇಳ್ಕೊಳ್ಳೋದು ಗುರುಗಳೇ.
ಅಷ್ಟೇ, ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ.
ಹ್ಮ್
ಈ ಒಂದು ರಾಘವೇಂದ್ರ MatadaDarshanaವನ್ನ ಯಶಸ್ವಿಯಾಗಿ ತಾವೆಲ್ಲ ನೋಡ್ತಾ ಇದ್ದೀರಾ. ಸೊ ನಿಮ್ಮ ಚಾನಲ್ ಆಗಿ ಇದು Rayarabhaktha ಚಾನಲ್ ಅಂದ್ರೆ ಪ್ರತಿಯೊಬ್ಬ ಭಕ್ತರನ್ನ ಸೇರ್ತಾರೆ ಇಲ್ಲಿ.
ಹೌದು ಗುರುಗಳೇ. ಹ್ಮ್ ಹೌದು ಗುರುಗಳೇ.
ಮತ್ತೆ ರಾಯರು ಎಲ್ಲಾ ಬೃಂದಾವನಗಳಲ್ಲಿ ತರಿಸುವಂತಹ ಪ್ರಯತ್ನ ಎಷ್ಟು ನನ್ನ ಜೀವನದಲ್ಲಿ ಆಗುತ್ತೋ ಅಷ್ಟು ಬೃಂದಾವನನ್ನ ಇಲ್ಲಿ ದರ್ಶನ ಮಾಡಿ ತಮ್ಮೆಲ್ಲರಿಗೂ ತೋರಿಸುವಂತಹ ಪುಣ್ಯ ಇದೊಂದು ನನ್ನ ಒಂದು ಮಹದಾಸೆ.
ಹ್ಮ್ ಹ್ಮ್
ಅದು ರಾಯರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. ಸೊ ಅದ್ರ ಜೊತೆಗೆ ನೀವು ಕೈ ಸೇರಿಸ್ತಾ ಇದ್ದೀರಾ, ಅದು ಒಂದು ನಮ್ಗೆ ತುಂಬಾ ಸಂತೋಷ. ಸೊ ಹೀಗೆ ಪ್ರತಿಯೊಬ್ಬರು ರಾಯರನ್ನ ನೆನೆಯುತ್ತಾ ಪ್ರತಿ ಜೀವನದಲ್ಲಿ ಯಶಸ್ಸು ಪಡೀತಾ ತಮ್ಮಿಂದ ಒಂದಷ್ಟು ಕೈಲಾದಷ್ಟು ಬೇರೆಯವ್ರಿಗೆ ಸಹಾಯ ಮಾಡುವಷ್ಟು ಶಕ್ತಿ ಕೊಡಲಿ ಅಂತ ರಾಯರನ್ನ ಕೇಳುತ್ತಾ ಈ ಒಂದು ನಿಮ್ಮ ಒಂದು ಮಾತುಗಳನ್ನ ಮುಗಿಸೋಕ್ಕೆ ನಾನು ಇಷ್ಟಪಡ್ತೇನೆ.
ಹ್ಮ್ ಹ್ಮ್ ಹೌದು ಹೌದು ಗುರುಗಳೇ. ಹಾ ಧನ್ಯವಾದಗಳು ಗುರುಜಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ನಿಮ್ ಹಾ ಧನ್ಯವಾದಗಳು.
ಶ್ರೀ ಗುರುಭ್ಯೋ ನಮಃ.
ಶ್ರೀ ರಾಘವೇಂದ್ರ ಸ್ವಾಮಿ MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.